ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ಸುರಪುರ ಉಪ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ್ ರಾಜು ಗೌಡ ನಾಮಪತ್ರ ಸಲ್ಲಿಕೆ ಮಾಡಿದರು. ನಗರಸಭೆ ಕಾರ್ಯಾಲಯ ಮುಂಭಾಗದಿಂದ ರ್ಯಾಲಿಗಳ ಮೂಲಕ ತಹಶೀಲ್ದಾರ್ ಕಚೇರಿ ತನಕ ಜನ ಪ್ರದರ್ಶನ ಮಾಡಲಾಗಿದೆ. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್.
ಪ್ರಚಾರಕ್ಕೆ ಹೋಗ್ತಾ ಇದ್ದೀರಿ, ಕ್ಷೇತ್ರದಾದ್ಯಂತ ಸಂಚರಿಸಿದ್ದೀರಿ, ಪ್ರತಿಕ್ರಿಯೆ ಹೆಂಗದ ಜನರದ್ದು?
ಇವತ್ತು ನೀವೇ ನೋಡಿದ್ರೆ ನಾಮಿನೇಷನ್ ಇವತ್ತು ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಮದುವೆಗಳಿದಾವೆ ಕ್ಷೇತ್ರದಲ್ಲಿ. ಅಷ್ಟೆಲ್ಲ ಮದುವೆಗಳಿದ್ರು ಜನ ಇಷ್ಟೊಂದು ಉರಿ ಬಿಸಿಲಲ್ಲಿ ಮಠ ಮಠ ಮಧ್ಯಾಹ್ನದಲ್ಲಿ ಯಾವ ಬಿಸಿಲನ್ನ ಲೆಕ್ಕಿಸದೆ ಇವತ್ತು ಜನರು ಬಂದು ಆಶೀರ್ವಾದ ಮಾಡಕ್ ಬಂದಿದ್ದಾರೆ. ಎಲ್ಲಾ ಕಡೆ ಹೋದಲ್ಲಿ ಬಹಳ ಒಳ್ಳೆ ಕಡೆಯಿಂದ ರೆಸ್ಪಾನ್ಸ್ ಕೊಡ್ತಿದ್ದಾರೆ ಜನರು, ಬಹಳ ಪ್ರೀತಿಯಿಂದ ಬರ್ಮಾಡ್ಕೊಳ್ತಿದ್ದಾರೆ. ಇಲ್ಲ ರಾಜುಗೌಡ್ರೆ, ತಾವು ಒಂದು ವರ್ಷ ನಿಮ್ಮನ್ನ ಕಳ್ಕೊಂಡು ನಾವು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದ್ದಾವೆ, ರೈತರಿಗೆ ಎರಡನೇ ಬೆಳೆಗೆ ನೀರಿಲ್ಲ, ಡ್ಯಾಮ್ನಾಗ ನೀರಿದ್ರು ಬಿಡಿಸಲಾರಂತ ಪರಿಸ್ಥಿತಿ ಇದೆ, ಕುಡಿಯೋ ನೀರಿನ ಸಾಕಷ್ಟು ಅಭಾವ ಇದೆ, ದನಕರಗಳು ಕುಡಿಯಕ್ ನೀರ್ ಬಿಡ್ತಿಲ್ಲ ಅಂತೇಳಿ ರೈತರು ಬಹಳ ಆ ಬಹಳ ಅಂದ್ರೆ ಬಹಳ ಗಂಭೀರ ಪರಿಸ್ಥಿತಿಯಲ್ಲಿ ರೈತರ ಜೀವನ ಮತ್ತು ಮಹಿಳೆಯರ ಜೀವನ ಇದೆ. ಯಾಕಂತಂದ್ರೆ ಒಬ್ಬ ಮಹಿಳೆ ಎರಡನೇ ಪೀಕ್ ನೀರ್ ಇತ್ತಪ್ಪ ಅಂತಂದ್ರೆ ದಿನಕ್ಕೆ ಆರ್ನೂರಿಂದ ಸಾವಿರ ರೂಪಾಯಿ ದುಡಿತಿದ್ರು. ಅವೆಲ್ಲ ಅವರಿಗೆ ದುಡಿಮೆ ನಿಂತು ಹೋಗ್ಬಿಟ್ಟಿದೆ. ಹಿಂಗಾಗಿ ಜನರು ಕಾತುರದಿಂದ ಕುಂತಿದ್ದಾರೆ, ಯಾವಾಗ ವೋಟಿಂಗ್ ಮಾಡ್ಬೇಕಂತ ಜನರು ಕಾತರದಿಂದ ಕುಂತಿದ್ದಾರೆ. ಜನರು ಈ ಸರಿ ಒಳ್ಳೆ ಮಾರ್ಜಿನಲ್ಲಿ ಗೆಲ್ಸ್ತಂತ ವಿಶ್ವಾಸ ಇದೆ.
ಕಾಂಗ್ರೆಸ್ನವರು ಅನುಕಂಪದ ಅಲೆಯನ್ನು ಮುಂದಿಟ್ಟುಕೊಂಡು ಮತಯಾಚನೆ ಮಾಡ್ತಿದ್ದಾರೆ, ಅದೇನಾದ್ರೂ ಅವ್ರಿಗೆ ವರ್ಕೌಟ್ ಆಗ್ತದ ಅಥವಾ ನಿಮ್ಗೆ?
ನೋಡ್ರಿ, ಅನುಕಂಪ ಇದ್ದೇ ಇರುತ್ತೆ, ಇರಂಗಿಲ್ಲ ಅಂತ ಹೇಳಂಗಿಲ್ಲ. ಬಟ್ ಅದ್ರ ಜೊತೆಗೆ ಜನರು ನನ್ ಸೋಲ್ಸಿನಂತೂ ಸ್ವಲ್ಪ ಅನುಕಂಪ ಇದೆ, ಅಭಿವೃದ್ಧಿ ಕುಂಠಿತವಾಗಿದೆ ಅಂತ ಇದೆ, ಮತ್ತು ಕಾರ್ಯಕರ್ತರು ಬಹಳ ಹುರುಪಿನಿಂದ ಈ ಸರಿ ಕೆಲಸ ಮಾಡ್ತಿದ್ದಾರೆ. ಹೋದ್ ಚುನಾವಣೆಗೆ ಈ ಚುನಾವಣೆಗೆ ಬಹಳಷ್ಟು ಡಿಫ್ರೆನ್ಸ್ ಇದೆ. ಹೋದ್ ಸರಿ ಯಾವ್ಯಾವ ಗಾಳಿಯಲ್ಲಿ ಏನೇನೋ ಅದರಲ್ಲಿ ಯಾವ್ದೋ ಇದಾಯ್ತು. ಈ ಸರಿ ಮೋದಿ ಸಾಹೇಬ್ರ ಗಾಳಿಯಲ್ಲಿ ಒಳ್ಳೆ ರೀತಿಯಿಂದ ನಾವು ಗೆಲ್ತೀವಿ ಅಂತ ಸಂಪೂರ್ಣ ನಮ್ಗೆ ವಿಶ್ವಾಸ ಇದೆ.
ನಿನ್ನೆಯವರೆಗೆ ಇದ್ದಂಥ ರಾಜುಗೌಡರ ಮುಖದಲ್ಲಿದ್ದ ಕಳೆ ಇವತ್ತು ಬದಲಾಗಿದೆ, ಅದಕ್ಕೆ ಏನು ಕಾರಣ?
ನನಗೆ ಯಾವತ್ತು ಕಳೆ ನನ್ ಚೇಂಜ್ ಆಗಂಗಿಲ್ಲ. ನಂದು ಒಂಥರ ಏಷ್ಯನ್ ಪೇಂಟ್ ಇದ್ದಂಗ. ನಮ್ದು ಯಾವ್ದು ಕಳೆ ಗೆದ್ರು ನಾನು ಹಿಗ್ಗಂಗಿಲ್ಲ, ಸೋತಂಗ್ನು ಕುಗ್ಗಂಗಿಲ್ಲ, ನಾನು ನಾರ್ಮಲ್ ಆಗೇ ಇರ್ತೇನೆ. ಹಂಗಾಗಿ ಸೇಮ್ ಇದೇ ತರ ಇರುತ್ತೆ. ಯಾಕಂದ್ರೆ ಇವತ್ತಿನ ಜನರು ಜಾಸ್ತಿ ನೋಡಿನ ಅಂತೇಳಿ ಹಿಗ್ಗಕ್ಕೂ ಹೋಗಂಗಿಲ್ಲ. ಎಲ್ಲ ಕಡೆ ಹಳ್ಳಿಯಲ್ಲಿ ಹೋದಲ್ಲಿ ನನ್ನ ಮಗ ಹೋದಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ನಮ್ಮ ತಮ್ಮ ಹೋದಲ್ಲಿ ರೆಸ್ಪಾನ್ಸ್ ಕೊಡ್ತಾರೆ, ನಾವು ಹೋದಲ್ಲಿ ಎಲ್ಲ ನಮ್ಮ ಮುಖಂಡರು ಕಾರ್ಯಕರ್ತರು ಹೋದಲ್ಲಿ ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ.
ಎಷ್ಟು ಅಂತರದಿಂದ ರಾಜುಗೌಡರು ಸರ್?
ನಾನು ಇದು ಯಾವ ಅಂತರ ಹೇಳಕ್ ಹೋಗಂಗಿಲ್ಲ, ಗೆದ್ಮೇಲೆ ನಿಮ್ಗೆ ಗೆದ್ಮೇಲೆ ಗೊತ್ತಾಗ್ತದೆ. ಯಾಕಂದ್ರೆ ಹೋದ್ ಸಲ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಆಗಿದ್ವಿ, ಹೋದ್ ಸರಿ ಏನ್ ಮಿಸ್ಟೇಕ್ ಆಗ್ಯದ ಅನ್ನೋದು ಈಗ ಗೊತ್ತಿದೆ. ಒಂಥರ ಟೆಂತ್ ಒಂದ್ಸರಿ ಫೇಲ್ ಆದ್ಮೇಲೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಇದ್ದಂಗೆ ಇದು. ಹಂಗಾಗಿ ನನಗೆ ಇದ್ರ ಬಗ್ಗೆ ಏನೋ ದೇವ್ರು ನನಗೆ ಸಪ್ಲಿಮೆಂಟ್ರಿ ಕೊಟ್ಟಿದ್ದಾನೆ, ಆ ದೇವ್ರು ನನಗೆ ಸಪ್ಲಿಮೆಂಟ್ರಿ ಕೊಟ್ಟಿದ್ದಾನೆ.
ಅಂದ್ರೆ ರಾಜುಗೌಡರಿಗೆ ಇದು ಸಪ್ಲಿಮೆಂಟರಿ ಎಕ್ಸಾಮ್ ಅಂತ.
ಆ ಸಪ್ಲಿಮೆಂಟ್ರಲ್ಲಿ ಒಳ್ಳೆ ರೀತಿಯಿಂದ ಬಿಜೆಪಿ ಕಾರ್ಯಕರ್ತರ ಒಂದು ಆಶೀರ್ವಾದದಿಂದ, ರಾಜ್ಯದ ನಾಯಕರ ಒಂದು ಆಶೀರ್ವಾದದಿಂದ ಗೆದ್ದು ಬರ್ಬೋದು.